ವೋಟ್ ಚೋರಿ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಲೋಕಸಭೆ, ವಿಧಾನಸಭೆಯಲ್ಲಿ ಮತಗಳ್ಳತನ ನಡೆದಿದೆ ಎಂದು Rahul Gandhi ಆರೋಪ ಮಾಡಿದರು. ಇದಾದ ಬೆನ್ನಲ್ಲೇ ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆ ಜಿಲ್ಲೆಯ ಹಲವರ ಮನೆ ಮೇಲೆ ಎಸ್ಐಟಿ ರೇಡ್ ಮಾಡಿದೆ.
ವೋಟ್ ಚೋರಿ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಮತಗಳ್ಳತನ ಅಸ್ತ್ರ ಪ್ರಯೋಗಿಸಿದೆ. ವೋಟ್ ರದ್ದುಗೊಳಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು Rahul Gandhi ನೇತೃತ್ವದಲ್ಲಿ ದೇಶಾದ್ಯಂತ ದೊಡ್ಡ ಕ್ಯಾಂಪೇನ್ ಕೂಡ ನಡೀತಿದೆ. ಇದಾದ ಬೆನ್ನಲ್ಲೇ ಕಲಬುರಗಿಯಲ್ಲಿ ಎಸ್ಐಟಿ ಫೀಲ್ಡಿಗಿಳಿದಿದೆ. ಕಲಬುರಗಿಯಲ್ಲಿ ಮತಗಳ್ಳತನ ಬಯಲು, ಪತ್ತೆಯಾಯಿತು ರಾಶಿ ರಾಶಿ ವೋಟರ್ ಐಡಿ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಆಳಂದ ಶಾಸಕ ಬಿಆರ್ ಪಾಟೀಲ್ ಬಾಂಬ್ ಸಿಡಿಸಿದ್ರು. ಇದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶ ನೀಡಿತ್ತು. ಕೆಲ ದಿನಗಳಿಂದ ಕಲಬುರಗಿಯಲ್ಲಿ ಬೀಡು ಬಿಟ್ಟಿದ್ದ ಎಸ್ಐಟಿ ತಂಡ ನಿನ್ನೆ ರೇಡ್ ಮಾಡಿದೆ. ನಗರದ ಹಲವರ ಮನೆ ಮೇಲೆ ಅಧಿಕಾರಿಗಳು ಏಕಾಏಕಿ ದಾಳಿ ಮಾಡಿ ತಲಾಶ್ ನಡೆಸಿದ್ದಾರೆ. ರೋಜಾ ಬಡಾವಣೆಯ ಅಶ್ಫಾಕ್, ಜುಮ್ಜುಮ್ ಕಾಲೋನಿಯ ನದೀಂ ಹಾಗೂ ಅಕ್ರಮ್, ಹಾಗರಗಾ ಕ್ರಾಸ್ನ ಅಸ್ಲಾಂ, ಯಾದುಲ್ ಕಾಲೋನಿಯ ಮೊಹಮ್ಮದ್ ಜುನೈದ್ ಮನೆ ಮೇಲೆ ದಾಳಿ ಮಾಡಿ ಪರಿಶೀಲಿಸಿದ್ದಾರೆ. ದಾಳಿ ವೇಳೆ ಅಸ್ಲಾಂ ಮನೆಯಲ್ಲಿ ಆಳಂದ ಕ್ಷೇತ್ರಕ್ಕೆ ಸೇರಿದ ರಾಶಿ ರಾಶಿ ವೋಟರ್ ಐಡಿಗಳು ಪತ್ತೆಯಾಗಿವೆ.
ಮಹತ್ವದ ಅಂಶಗಳನ್ನು ಕಲೆ ಹಾಕ್ತಾ ಇರುವಂಥದ್ದು. ನಿನ್ನೆ ದಾಳಿ ಮಾಡಿದಂಥ ಇದೇ ಎಸ್ ಐ ಟಿ ತನಿಖಾ ತಂಡ ರಾಮನಗರದಲ್ಲಿ ರಾಮನಗರ ಬಡಾವಣೆಯ ಅಸ್ಲಂ ಮನೆ ಮನೆಯಲ್ಲಿರುವಂಥ ಏನೋ ಒಂದಷ್ಟು I D ಕಾರ್ಡ್ಗಳು ಕೂಡ ಪತ್ತೆ ಮಾಡಿರುವಂಥದ್ದು. ಆ I D ಕಾರ್ಡಲ್ಲಿ ಆಳಂದ್ ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ I D ಕಾರ್ಡ್ಗಳು ಇರುವಂಥದ್ದು ಕೂಡ ಗೊತ್ತಾಗಿರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೂರಕವಾಗಿ ಮತ್ತೊಂದು ದಾಳಿಯನ್ನು ನಡೆಸಿರುವಂಥದ್ದು. ಅಕ್ರಮ್ ಮನೆ ಮೇಲೆ ದಾಳಿ ನಡೆಸಿರುವಂಥ ಎಸ್ ಐ ಟಿ ಅಧಿಕಾರಿಗಳು ಇದೀಗ ಮನೆಯನ್ನು ಇಂಚಿಂಚಾಗಿ ಪರಿಶೀಲನೆಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು.
ಕಲಬುರಗಿ ಜಿಲ್ಲೆಯ ಹಾಗರಗಾ ಕ್ರಾಸ್ನ ಟಿಪ್ಪು ಚೌಕ್ನಲ್ಲಿ ಅಸ್ಲಾಂ ಮನೆಯಲ್ಲಿ ರಾಶಿ ರಾಶಿ ವೋಟರ್ ಐಡಿ ಜಪ್ತಿ ಮಾಡಿದ್ದು, ಹದಿನೈದು ಮೊಬೈಲ್ಸ್, ಏಳು ಲ್ಯಾಪ್ಟಾಪ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನೂ ದಂಗಾಗೋ ವಿಷಯ ಅಂದ್ರೆ ಈ ಆರೋಪಿಗಳು ನಕಲಿ ವೋಟರ್ ಐಡಿ ಮಾಡಿಕೊಡ್ತಿದ್ರು ಎನ್ನಲಾಗ್ತಿದೆ. ಅಲ್ಲದೆ ಯಾವುದೇ ಪಕ್ಷದ ಮುಖಂಡರು ಕೇಳಿದ್ರೆ ವೋಟರ್ ಡಿಲೀಟ್ಗೂ ಅಧಿಕಾರಿಗಳಿಗೆ ಪ್ರಪೋಸಲ್ ಕಳಿಸ್ತಿದ್ರಂತೆ. ಸದ್ಯ ಎಸ್ಐಟಿ ಶೋಧ ಕಾರ್ಯ ಮುಂದುವರೆಸಿದ್ದು, ತನಿಖೆ ಬಳಿಕ ಸತ್ಯಾಸತ್ಯತೆ ಹೊರಬೀಳಲಿದೆ.
ವೋಟ್ ಚೋರಿ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಲೋಕಸಭೆ, ವಿಧಾನಸಭೆಯಲ್ಲಿ ಮತಗಳ್ಳತನ ನಡೆದಿದೆ ಎಂದು Rahul Gandhi ಆರೋಪ ಮಾಡಿದರು. ಇದಾದ ಬೆನ್ನಲ್ಲೇ ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆ ಜಿಲ್ಲೆಯ ಹಲವರ ಮನೆ ಮೇಲೆ ಎಸ್ಐಟಿ ರೇಡ್ ಮಾಡಿದೆ.
ವೋಟ್ ಚೋರಿ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಮತಗಳ್ಳತನ ಅಸ್ತ್ರ ಪ್ರಯೋಗಿಸಿದೆ. ವೋಟ್ ರದ್ದುಗೊಳಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು Rahul Gandhi ನೇತೃತ್ವದಲ್ಲಿ ದೇಶಾದ್ಯಂತ ದೊಡ್ಡ ಕ್ಯಾಂಪೇನ್ ಕೂಡ ನಡೀತಿದೆ. ಇದಾದ ಬೆನ್ನಲ್ಲೇ ಕಲಬುರಗಿಯಲ್ಲಿ ಎಸ್ಐಟಿ ಫೀಲ್ಡಿಗಿಳಿದಿದೆ. ಕಲಬುರಗಿಯಲ್ಲಿ ಮತಗಳ್ಳತನ ಬಯಲು, ಪತ್ತೆಯಾಯಿತು ರಾಶಿ ರಾಶಿ ವೋಟರ್ ಐಡಿ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಆಳಂದ ಶಾಸಕ ಬಿಆರ್ ಪಾಟೀಲ್ ಬಾಂಬ್ ಸಿಡಿಸಿದ್ರು. ಇದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶ ನೀಡಿತ್ತು. ಕೆಲ ದಿನಗಳಿಂದ ಕಲಬುರಗಿಯಲ್ಲಿ ಬೀಡು ಬಿಟ್ಟಿದ್ದ ಎಸ್ಐಟಿ ತಂಡ ನಿನ್ನೆ ರೇಡ್ ಮಾಡಿದೆ. ನಗರದ ಹಲವರ ಮನೆ ಮೇಲೆ ಅಧಿಕಾರಿಗಳು ಏಕಾಏಕಿ ದಾಳಿ ಮಾಡಿ ತಲಾಶ್ ನಡೆಸಿದ್ದಾರೆ. ರೋಜಾ ಬಡಾವಣೆಯ ಅಶ್ಫಾಕ್, ಜುಮ್ಜುಮ್ ಕಾಲೋನಿಯ ನದೀಂ ಹಾಗೂ ಅಕ್ರಮ್, ಹಾಗರಗಾ ಕ್ರಾಸ್ನ ಅಸ್ಲಾಂ, ಯಾದುಲ್ ಕಾಲೋನಿಯ ಮೊಹಮ್ಮದ್ ಜುನೈದ್ ಮನೆ ಮೇಲೆ ದಾಳಿ ಮಾಡಿ ಪರಿಶೀಲಿಸಿದ್ದಾರೆ. ದಾಳಿ ವೇಳೆ ಅಸ್ಲಾಂ ಮನೆಯಲ್ಲಿ ಆಳಂದ ಕ್ಷೇತ್ರಕ್ಕೆ ಸೇರಿದ ರಾಶಿ ರಾಶಿ ವೋಟರ್ ಐಡಿಗಳು ಪತ್ತೆಯಾಗಿವೆ.
ಮಹತ್ವದ ಅಂಶಗಳನ್ನು ಕಲೆ ಹಾಕ್ತಾ ಇರುವಂಥದ್ದು. ನಿನ್ನೆ ದಾಳಿ ಮಾಡಿದಂಥ ಇದೇ ಎಸ್ ಐ ಟಿ ತನಿಖಾ ತಂಡ ರಾಮನಗರದಲ್ಲಿ ರಾಮನಗರ ಬಡಾವಣೆಯ ಅಸ್ಲಂ ಮನೆ ಮನೆಯಲ್ಲಿರುವಂಥ ಏನೋ ಒಂದಷ್ಟು I D ಕಾರ್ಡ್ಗಳು ಕೂಡ ಪತ್ತೆ ಮಾಡಿರುವಂಥದ್ದು. ಆ I D ಕಾರ್ಡಲ್ಲಿ ಆಳಂದ್ ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ I D ಕಾರ್ಡ್ಗಳು ಇರುವಂಥದ್ದು ಕೂಡ ಗೊತ್ತಾಗಿರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೂರಕವಾಗಿ ಮತ್ತೊಂದು ದಾಳಿಯನ್ನು ನಡೆಸಿರುವಂಥದ್ದು. ಅಕ್ರಮ್ ಮನೆ ಮೇಲೆ ದಾಳಿ ನಡೆಸಿರುವಂಥ ಎಸ್ ಐ ಟಿ ಅಧಿಕಾರಿಗಳು ಇದೀಗ ಮನೆಯನ್ನು ಇಂಚಿಂಚಾಗಿ ಪರಿಶೀಲನೆಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು.
ಕಲಬುರಗಿ ಜಿಲ್ಲೆಯ ಹಾಗರಗಾ ಕ್ರಾಸ್ನ ಟಿಪ್ಪು ಚೌಕ್ನಲ್ಲಿ ಅಸ್ಲಾಂ ಮನೆಯಲ್ಲಿ ರಾಶಿ ರಾಶಿ ವೋಟರ್ ಐಡಿ ಜಪ್ತಿ ಮಾಡಿದ್ದು, ಹದಿನೈದು ಮೊಬೈಲ್ಸ್, ಏಳು ಲ್ಯಾಪ್ಟಾಪ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನೂ ದಂಗಾಗೋ ವಿಷಯ ಅಂದ್ರೆ ಈ ಆರೋಪಿಗಳು ನಕಲಿ ವೋಟರ್ ಐಡಿ ಮಾಡಿಕೊಡ್ತಿದ್ರು ಎನ್ನಲಾಗ್ತಿದೆ. ಅಲ್ಲದೆ ಯಾವುದೇ ಪಕ್ಷದ ಮುಖಂಡರು ಕೇಳಿದ್ರೆ ವೋಟರ್ ಡಿಲೀಟ್ಗೂ ಅಧಿಕಾರಿಗಳಿಗೆ ಪ್ರಪೋಸಲ್ ಕಳಿಸ್ತಿದ್ರಂತೆ. ಸದ್ಯ ಎಸ್ಐಟಿ ಶೋಧ ಕಾರ್ಯ ಮುಂದುವರೆಸಿದ್ದು, ತನಿಖೆ ಬಳಿಕ ಸತ್ಯಾಸತ್ಯತೆ ಹೊರಬೀಳಲಿದೆ.
ವೋಟ್ ಚೋರಿ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಲೋಕಸಭೆ, ವಿಧಾನಸಭೆಯಲ್ಲಿ ಮತಗಳ್ಳತನ ನಡೆದಿದೆ ಎಂದು Rahul Gandhi ಆರೋಪ ಮಾಡಿದರು. ಇದಾದ ಬೆನ್ನಲ್ಲೇ ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆ ಜಿಲ್ಲೆಯ ಹಲವರ ಮನೆ ಮೇಲೆ ಎಸ್ಐಟಿ ರೇಡ್ ಮಾಡಿದೆ.
ವೋಟ್ ಚೋರಿ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಮತಗಳ್ಳತನ ಅಸ್ತ್ರ ಪ್ರಯೋಗಿಸಿದೆ. ವೋಟ್ ರದ್ದುಗೊಳಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು Rahul Gandhi ನೇತೃತ್ವದಲ್ಲಿ ದೇಶಾದ್ಯಂತ ದೊಡ್ಡ ಕ್ಯಾಂಪೇನ್ ಕೂಡ ನಡೀತಿದೆ. ಇದಾದ ಬೆನ್ನಲ್ಲೇ ಕಲಬುರಗಿಯಲ್ಲಿ ಎಸ್ಐಟಿ ಫೀಲ್ಡಿಗಿಳಿದಿದೆ. ಕಲಬುರಗಿಯಲ್ಲಿ ಮತಗಳ್ಳತನ ಬಯಲು, ಪತ್ತೆಯಾಯಿತು ರಾಶಿ ರಾಶಿ ವೋಟರ್ ಐಡಿ. ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಆಳಂದ ಶಾಸಕ ಬಿಆರ್ ಪಾಟೀಲ್ ಬಾಂಬ್ ಸಿಡಿಸಿದ್ರು. ಇದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶ ನೀಡಿತ್ತು. ಕೆಲ ದಿನಗಳಿಂದ ಕಲಬುರಗಿಯಲ್ಲಿ ಬೀಡು ಬಿಟ್ಟಿದ್ದ ಎಸ್ಐಟಿ ತಂಡ ನಿನ್ನೆ ರೇಡ್ ಮಾಡಿದೆ. ನಗರದ ಹಲವರ ಮನೆ ಮೇಲೆ ಅಧಿಕಾರಿಗಳು ಏಕಾಏಕಿ ದಾಳಿ ಮಾಡಿ ತಲಾಶ್ ನಡೆಸಿದ್ದಾರೆ. ರೋಜಾ ಬಡಾವಣೆಯ ಅಶ್ಫಾಕ್, ಜುಮ್ಜುಮ್ ಕಾಲೋನಿಯ ನದೀಂ ಹಾಗೂ ಅಕ್ರಮ್, ಹಾಗರಗಾ ಕ್ರಾಸ್ನ ಅಸ್ಲಾಂ, ಯಾದುಲ್ ಕಾಲೋನಿಯ ಮೊಹಮ್ಮದ್ ಜುನೈದ್ ಮನೆ ಮೇಲೆ ದಾಳಿ ಮಾಡಿ ಪರಿಶೀಲಿಸಿದ್ದಾರೆ. ದಾಳಿ ವೇಳೆ ಅಸ್ಲಾಂ ಮನೆಯಲ್ಲಿ ಆಳಂದ ಕ್ಷೇತ್ರಕ್ಕೆ ಸೇರಿದ ರಾಶಿ ರಾಶಿ ವೋಟರ್ ಐಡಿಗಳು ಪತ್ತೆಯಾಗಿವೆ.
ಮಹತ್ವದ ಅಂಶಗಳನ್ನು ಕಲೆ ಹಾಕ್ತಾ ಇರುವಂಥದ್ದು. ನಿನ್ನೆ ದಾಳಿ ಮಾಡಿದಂಥ ಇದೇ ಎಸ್ ಐ ಟಿ ತನಿಖಾ ತಂಡ ರಾಮನಗರದಲ್ಲಿ ರಾಮನಗರ ಬಡಾವಣೆಯ ಅಸ್ಲಂ ಮನೆ ಮನೆಯಲ್ಲಿರುವಂಥ ಏನೋ ಒಂದಷ್ಟು I D ಕಾರ್ಡ್ಗಳು ಕೂಡ ಪತ್ತೆ ಮಾಡಿರುವಂಥದ್ದು. ಆ I D ಕಾರ್ಡಲ್ಲಿ ಆಳಂದ್ ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ I D ಕಾರ್ಡ್ಗಳು ಇರುವಂಥದ್ದು ಕೂಡ ಗೊತ್ತಾಗಿರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೂರಕವಾಗಿ ಮತ್ತೊಂದು ದಾಳಿಯನ್ನು ನಡೆಸಿರುವಂಥದ್ದು. ಅಕ್ರಮ್ ಮನೆ ಮೇಲೆ ದಾಳಿ ನಡೆಸಿರುವಂಥ ಎಸ್ ಐ ಟಿ ಅಧಿಕಾರಿಗಳು ಇದೀಗ ಮನೆಯನ್ನು ಇಂಚಿಂಚಾಗಿ ಪರಿಶೀಲನೆಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು.
ಕಲಬುರಗಿ ಜಿಲ್ಲೆಯ ಹಾಗರಗಾ ಕ್ರಾಸ್ನ ಟಿಪ್ಪು ಚೌಕ್ನಲ್ಲಿ ಅಸ್ಲಾಂ ಮನೆಯಲ್ಲಿ ರಾಶಿ ರಾಶಿ ವೋಟರ್ ಐಡಿ ಜಪ್ತಿ ಮಾಡಿದ್ದು, ಹದಿನೈದು ಮೊಬೈಲ್ಸ್, ಏಳು ಲ್ಯಾಪ್ಟಾಪ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನೂ ದಂಗಾಗೋ ವಿಷಯ ಅಂದ್ರೆ ಈ ಆರೋಪಿಗಳು ನಕಲಿ ವೋಟರ್ ಐಡಿ ಮಾಡಿಕೊಡ್ತಿದ್ರು ಎನ್ನಲಾಗ್ತಿದೆ. ಅಲ್ಲದೆ ಯಾವುದೇ ಪಕ್ಷದ ಮುಖಂಡರು ಕೇಳಿದ್ರೆ ವೋಟರ್ ಡಿಲೀಟ್ಗೂ ಅಧಿಕಾರಿಗಳಿಗೆ ಪ್ರಪೋಸಲ್ ಕಳಿಸ್ತಿದ್ರಂತೆ. ಸದ್ಯ ಎಸ್ಐಟಿ ಶೋಧ ಕಾರ್ಯ ಮುಂದುವರೆಸಿದ್ದು, ತನಿಖೆ ಬಳಿಕ ಸತ್ಯಾಸತ್ಯತೆ ಹೊರಬೀಳಲಿದೆ.
ವೋಟ್ ಚೋರಿ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಲೋಕಸಭೆ, ವಿಧಾನಸಭೆಯಲ್ಲಿ ಮತಗಳ್ಳತನ ನಡೆದಿದೆ ಎಂದು Rahul Gandhi ಆರೋಪ ಮಾಡಿದರು. ಇದಾದ ಬೆನ್ನಲ್ಲೇ ಸರ್ಕಾರ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆ ಜಿಲ್ಲೆಯ ಹಲವರ ಮನೆ ಮೇಲೆ ಎಸ್ಐಟಿ ರೇಡ್ ಮಾಡಿದೆ.
ವೋಟ್ ಚೋರಿ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಮತಗಳ್ಳತನ ಅಸ್ತ್ರ ಪ್ರಯೋಗಿಸಿದೆ. ವೋಟ್ ರದ್ದುಗೊಳಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು Rahul Gandhi ನೇತೃತ್ವದಲ್ಲಿ ದೇಶಾದ್ಯಂತ ದೊಡ್ಡ ಕ್ಯಾಂಪೇನ್ ಕೂಡ ನಡೀತಿದೆ. ಇದಾದ ಬೆನ್ನಲ್ಲೇ ಕಲಬುರಗಿಯಲ್ಲಿ ಎಸ್ಐಟಿ ಫೀಲ್ಡಿಗಿಳಿದಿದೆ. ಕಲಬುರಗಿಯಲ್ಲಿ ಮತಗಳ್ಳತನ ಬಯಲು, ಪತ್ತೆಯಾಯಿತು ರಾಶಿ ರಾಶಿ ವೋಟರ್ ಐಡಿ.
ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಆಳಂದ ಶಾಸಕ ಬಿಆರ್ ಪಾಟೀಲ್ ಬಾಂಬ್ ಸಿಡಿಸಿದ್ರು. ಇದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ರಾಜ್ಯ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶ ನೀಡಿತ್ತು. ಕೆಲ ದಿನಗಳಿಂದ ಕಲಬುರಗಿಯಲ್ಲಿ ಬೀಡು ಬಿಟ್ಟಿದ್ದ ಎಸ್ಐಟಿ ತಂಡ ನಿನ್ನೆ ರೇಡ್ ಮಾಡಿದೆ. ನಗರದ ಹಲವರ ಮನೆ ಮೇಲೆ ಅಧಿಕಾರಿಗಳು ಏಕಾಏಕಿ ದಾಳಿ ಮಾಡಿ ತಲಾಶ್ ನಡೆಸಿದ್ದಾರೆ. ರೋಜಾ ಬಡಾವಣೆಯ ಅಶ್ಫಾಕ್, ಜುಮ್ಜುಮ್ ಕಾಲೋನಿಯ ನದೀಂ ಹಾಗೂ ಅಕ್ರಮ್, ಹಾಗರಗಾ ಕ್ರಾಸ್ನ ಅಸ್ಲಾಂ, ಯಾದುಲ್ ಕಾಲೋನಿಯ ಮೊಹಮ್ಮದ್ ಜುನೈದ್ ಮನೆ ಮೇಲೆ ದಾಳಿ ಮಾಡಿ ಪರಿಶೀಲಿಸಿದ್ದಾರೆ. ದಾಳಿ ವೇಳೆ ಅಸ್ಲಾಂ ಮನೆಯಲ್ಲಿ ಆಳಂದ ಕ್ಷೇತ್ರಕ್ಕೆ ಸೇರಿದ ರಾಶಿ ರಾಶಿ ವೋಟರ್ ಐಡಿಗಳು ಪತ್ತೆಯಾಗಿವೆ.
ಮಹತ್ವದ ಅಂಶಗಳನ್ನು ಕಲೆ ಹಾಕ್ತಾ ಇರುವಂಥದ್ದು. ನಿನ್ನೆ ದಾಳಿ ಮಾಡಿದಂಥ ಇದೇ ಎಸ್ ಐ ಟಿ ತನಿಖಾ ತಂಡ ರಾಮನಗರದಲ್ಲಿ ರಾಮನಗರ ಬಡಾವಣೆಯ ಅಸ್ಲಂ ಮನೆ ಮನೆಯಲ್ಲಿರುವಂಥ ಏನೋ ಒಂದಷ್ಟು I D ಕಾರ್ಡ್ಗಳು ಕೂಡ ಪತ್ತೆ ಮಾಡಿರುವಂಥದ್ದು. ಆ I D ಕಾರ್ಡಲ್ಲಿ ಆಳಂದ್ ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ I D ಕಾರ್ಡ್ಗಳು ಇರುವಂಥದ್ದು ಕೂಡ ಗೊತ್ತಾಗಿರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೂರಕವಾಗಿ ಮತ್ತೊಂದು ದಾಳಿಯನ್ನು ನಡೆಸಿರುವಂಥದ್ದು. ಅಕ್ರಮ್ ಮನೆ ಮೇಲೆ ದಾಳಿ ನಡೆಸಿರುವಂಥ ಎಸ್ ಐ ಟಿ ಅಧಿಕಾರಿಗಳು ಇದೀಗ ಮನೆಯನ್ನು ಇಂಚಿಂಚಾಗಿ ಪರಿಶೀಲನೆಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು.
ಕಲಬುರಗಿ ಜಿಲ್ಲೆಯ ಹಾಗರಗಾ ಕ್ರಾಸ್ನ ಟಿಪ್ಪು ಚೌಕ್ನಲ್ಲಿ ಅಸ್ಲಾಂ ಮನೆಯಲ್ಲಿ ರಾಶಿ ರಾಶಿ ವೋಟರ್ ಐಡಿ ಜಪ್ತಿ ಮಾಡಿದ್ದು, ಹದಿನೈದು ಮೊಬೈಲ್ಸ್, ಏಳು ಲ್ಯಾಪ್ಟಾಪ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇನ್ನೂ ದಂಗಾಗೋ ವಿಷಯ ಅಂದ್ರೆ ಈ ಆರೋಪಿಗಳು ನಕಲಿ ವೋಟರ್ ಐಡಿ ಮಾಡಿಕೊಡ್ತಿದ್ರು ಎನ್ನಲಾಗ್ತಿದೆ. ಅಲ್ಲದೆ ಯಾವುದೇ ಪಕ್ಷದ ಮುಖಂಡರು ಕೇಳಿದ್ರೆ ವೋಟರ್ ಡಿಲೀಟ್ಗೂ ಅಧಿಕಾರಿಗಳಿಗೆ ಪ್ರಪೋಸಲ್ ಕಳಿಸ್ತಿದ್ರಂತೆ. ಸದ್ಯ ಎಸ್ಐಟಿ ಶೋಧ ಕಾರ್ಯ ಮುಂದುವರೆಸಿದ್ದು, ತನಿಖೆ ಬಳಿಕ ಸತ್ಯಾಸತ್ಯತೆ ಹೊರಬೀಳಲಿದೆ.